ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ godi huggi ಮಾಡುವ ವಿಧಾನವನ್ನು ಹೇಳುತ್ತೀನಿ. ಇದು ನಮ್ಮಲ್ಲಿ ಜವಗೋಧಿ ಅಂತ ಸಿಗ್ತಾವೆ. ಜವಗೋಧಿ ಅಥವಾ ಇವಕ್ಕೆ ಸದಕಿನ ಗೋಧಿನೂ ಅಂತಾರೆ. ಇವತ್ತು ಈ ಮೊದಲು ಏನು ಮಾಡ್ತಿದ್ರು ಅಂದ್ರೆ ನಮ್ಮಲ್ಲಿ ಹಳ್ಳಿ ಒಳಗೆ ಪ್ರತಿಯೊಬ್ಬರು ಇದನ್ನು ಕುಟ್ಟಿ ನೀರು ಹಚ್ಚಿ ಸ್ವಲ್ಪ ನೀರು ಹಚ್ಚಿ ಒಳ್ಳೆ ಒಳಗೆ ಹಾಕಿ ಒಣಕಿ ಒಳ ಒಳಗೆ ಹಾಕಿ ಕುಟ್ತಿದ್ರು. ಇತ್ತಿತ್ತಲಾಗಿ ಏನು ಮಾಡ್ಯಾರು, ಕುಟ್ಟೋದು ಆಗೋದಿಲ್ಲ. ಆದ್ದರಿಂದ ಮಾರ್ಕೆಟ್ನಲ್ಲಿ ಸಿಗ್ತಾವೆ ಇವು. ಗೋಧಿ ಅಕ್ಕಿ ಕೊಡ್ರಿ ಅಂದ್ರೆ ಮಾರ್ಕೆಟ್ನಾಗ ಯಾವಲ್ಲಾದ್ರು ಹುಗ್ಗಿ ಗೋಧಿ ಅಕ್ಕಿ ಕೊಡ್ರೆ ಕೊಟ್ಟೆ ಕೊಡ್ತಾರೆ. ಇದು ಜವಿ ಗೋಧಿಯಿಂದ ಮಾಡಿರ್ತಾರೆ. ಇದು ಭಾರಿ ಟೇಸ್ಟಿ ಇರ್ತದೆ. ಅದಕ್ಕೆ ಇದು ಇವತ್ತಿನ ದಿವಸ ನಿಮಗೆ ಹುಗ್ಗಿ ಅಕ್ಕಿಯಿಂದ ನಾವು ನಿಮ್ಗೆ ಹುಗ್ಗಿ ಪಾಯಸ ಮಾಡೋದನ್ನು ಹೇಳ್ಕೊಡ್ತೀನಿ. ಸ್ನೇಹಿತರೆ, ನಿನ್ನಿಂದ ರಾತ್ರಿ ಇದನ್ನು ನೆನೆ ಇಟ್ಟಿದ್ದೀನಿ, ಗೋಧಿ ಅಕ್ಕಿಯನ್ನು ನೆನೆ ಇಟ್ಟಿದ್ದೀನಿ. ಈಗ ಇದನ್ನೇನು ಮಾಡ್ತೀನಿ, ಕುಕ್ಕರ್ಗೆ ಹಾಕ್ತೀನಿ. ಇದ್ರ ಇದನ್ನು ನೀವು ಅಕಸ್ಮಾತ್ ನೀವು ನಿನ್ನೆ ಮ ನೆನೆ ಇಡೋದು ಮರ್ತಿದ್ರು ಕೂಡ ಮುಂಜಾನೆ ಬಿಸಿನೀರಿನಲ್ಲಿ ಒಂದು ತಾಸು ನೆನೆ ಇಟ್ಟು ಮಾಡೋಕೆ ಬರ್ತದೆ. ನೆನೆ ಇಡೋದ್ರಿಂದ ನೈಸ್ ಆಕೈತಿ, ಅಗದಿ ನುಣ್ಣಗಾಗಿ ಬರ್ತದೆ ಅಂತೇಳಿ ರಾತ್ರಿ ನೆನೆ ಇಟ್ಟಿರ್ತೀವಿ. ಸ್ನೇಹಿತರೆ, ನೆನೆ ಇಟ್ಟು ನೆನೆ ಇಟ್ಟಂಥ ನೀರನ್ನು ನಾನು ಬಸ್ದಿದ್ದೀನಿ, ಈ ಕುಕ್ಕರ್ಗೆ ಹಾಕ್ತೀನಿ. ಈಗ ಏನೈತಿ ಇದಕ್ಕೆ, ಇದರಲ್ಲಿ ಒಂದೆರಡು ಇದರಷ್ಟು ನೀರು ಹಾಕ್ತೀನಿ. ಇದಕ್ಕೆ ನೀರು ಹೆಚ್ಚಾದ್ರೂ ಏನು ಪ್ರ ಸಮಸ್ಯೆ ಆಗೋದಿಲ್ಲ, ಸರಿ ಆಗ್ತದೆ. ಈಗ ನಾ ಏನು ಕುಕ್ಕರ ಮುಚ್ಚಿ ಬರ್ಸನ್ ಮೇಲೆ ಇಡ್ತೀನಿ ರೀ. ನೋಡಿ ಸ್ನೇಹಿತರೆ, ಕುಕ್ಕರ್ ಮುಚ್ಚೀನಿ. ಈಗ ಇದನ್ನ ಏನು ಮಾಡ್ತೀನಿ, ಈಗ ಬರ್ಸನ್ ಮೇಲೆ ಇಟ್ಟು ಸುಮಾರು ನಾಲ್ಕರಿಂದ ಐದು ಸೀಟಿ ಹೊಡೆಸ್ತೀನಿ. ಸ್ನೇಹಿತರಿಗೆ ಕುಕ್ಕರ್ ಐದು ಸೀಟಿ ಆಗ್ಯದ. ಈಗ ಇದನ್ನೇನು ಮಾಡ್ತೀನಿ, ಬರ್ಸನ್ ಕೆಳಗಿಟ್ಟು ಅಲ್ಲಿವರೆಗೆ ಆ ಕುಕ್ಕರ್ ಆರೋವರೆಗೆ ಡ್ರೈ ಫ್ರೂಟ್ಸನ್ನು ತುಪ್ಪದಾಗ ಫ್ರೈ ಮಾಡ್ಕೊತೀನಿ. ಸ್ನೇಹಿತರಿಗೆ ಬರ್ಸನ್ ಚಾಲು ಮಾಡೀನಿ. ಡ್ರೈ ಫ್ರೂಟ್ಸ್ ಕರಿಸಲಾಗೆ ತುಪ್ಪ ಹಾಕ್ತೀನಿ ನೋಡ್ರಿ. ಒಂದು ಎಂಟತ್ತು ಬಾದಾಮ್ ಪೀಸ್ ಮಾಡೀನಿ, ಅವಕ್ಕೆ ಅವ ಕರಿಯಕ್ಕೆ ಹಾಕ್ತೀನಿ. ಈಗ ಕಾಜು ಅವು ಕೂಡ ಪೀಸ್ ಮಾಡ್ಕೊಂಡಿನಿ. ಈಗ ಒಣ ದ್ರಾಕ್ಷಿ ಅದು ಸಹ ಒಂದು ಹತ್ತು ಹದಿನೈದು ದ್ರಾಕ್ಷಿ ತೊಗೊಂಡೀನಿ. ಕಲ್ಲಂಗಡಿ ಬೀಜ ಹಾಕ್ತೀನಿ, ಕಲ್ಲಂಗಡಿ ಸೀಡ್ಸ್ ಅಂತ ಇರ್ತದೆ, ಇವು ಇವು ಹಾಕ್ತೀನಿ. ಆಮೇಲೆ ಈಗ ಕಸಕಸಿ ಇವೆಲ್ಲ ಡ್ರೈ ಫ್ರೂಟ್ಸ್ಗಳು ಚೆನ್ನಾಗಿ ಕ ಕರ್ಕೊಂಡು ಹುಗ್ಗಿ ಗೋ ಹುಗ್ಗಿ ಪಾಯಸಕ್ಕೆ ಹಾಕ್ತೀವಿ. ಸ್ನೇಹಿತರೆಲ್ಲ ಕರ್ಕೊಂಡೈತಿ. ಈಗ ಚೆನ್ನಾಗಿ ಕ ಇದಾಗ್ಯಾವ ಹತ್ರದಿಂದ ಪರ್ಸನ್ ಆರಿಸ್ಬಿಡ್ತೀನಿ ನೋಡ್ರಿ. ಈಗ ಸ್ನೇಹಿತರೆ, ಕುಕ್ಕರ್ ಸ್ಟೀಮ್ ಪೂರಕ್ಕೆ ಹೋಗಿದೆ. ಈಗ ಅದನ್ನು ಕುಕ್ಕರ್ ಓಪನ್ ಮಾಡ್ತೀನಿ ನೋಡ್ರಿ.
ಹಾಂ, ಎಷ್ಟು ನೈಸ್ ಆಗಿದೆ ನೋಡ್ರಿ. ಈಗ ಪೂರ್ತಿ ಬೆಂದು ಕರೆಕ್ಟಾಗಿ ಹಾಕಿದ ನೀರು ಇದೆಲ್ಲ ಸರಿಯಾಗಿದೆ ನೋಡ್ರಿ ಸ್ನೇಹಿತರೆ, ಚೆನ್ನಾಗಿ ಬೆಂದಿದೆ ನೋಡ್ರಿ. ಸ್ನೇಹಿತರೆ, ಈಗ ಇದನ್ನು ಸ್ವಲ್ಪ ಆರಿಸ್ಬೇಕು. ಯಾಕೆ ಆರಿಸ್ಬೇಕಂದ್ರೆ ಕೋ ಈಗ ನಾವು ಮಿಕ್ಸರ್ಗೆ ಹಚ್ಬೇಕಾಗತ್ತೆ. ಆಗಿನ ಕಾಲದಾಗ, ಮೊದಲಿನ ಕಾಲದಾಗ ಏನು ಮಾಡ್ತೀವಿ, ಹಿರಿಯರೆಲ್ಲ ಹುಟ್ಟಲ್ಲಿ ಮುಗಿಸ್ತಿರು. ಈಗ ಹುಟ್ಟು ಹುಟ್ಟನೇ ಇಲ್ಲ, ಹುಟ್ಟು ಹೋಗೈತಂದ್ರೆ ಈಗ ನಾವೇನು ಮಾಡಬೇಕು, ಮಿಕ್ಸರ್ನ ಉಪಯೋಗ ಮಾಡ್ಬೇಕಾಗತ್ತಿ. ಮಿಕ್ಸರ ಬಿಸಿ ಹಾಕಕ್ಕೆ ಬರೋಲ್ಲ, ಅದು ಸ್ವಲ್ಪ ತಣ್ಣಗಾಗ ಮಿಕ್ಸರ್ಗೆ ಹಾಕ್ತೀವಿ. ಸ್ನೇಹಿತರೀಗ ಆ ಕುದ್ದ ಕುಕ್ಕರ್ದಲ್ಲಿರುವಂಥ ಹುಗ್ಗಿ ಅಕ್ಕಿಯನ್ನು ನಾ ಏನು ಮಾಡ್ತೀನಿ, ಮಿಕ್ಸರ್ಗೆ ಹಾಕೋತೀನಿ. ಈಗ ಅರ್ಧ ಹಾಕ್ತೀನಿ, ಇನ್ನೊಮ್ಮೆ ಅರ್ಧ ಹಾಕ್ತೀನಿ. ಹಾಗೆ ಹಾಕಿ ಅದನ್ನು ಒಂದು ಸಲ ಕರ್ಕಂದ್ರೆ ಸಾಕು. ನಾವು ಹುಟ್ಟಲ್ಲಿ ಎಷ್ಟು ಮುಗಿಸ್ತೀವೋ ಆ ಟೈಪ್ ಅಟ್ಟ ಮುಗಿಸ್ಬೇಕು. ಸ್ನೇಹಿತರೆ, ಅದನ್ನು ಮಿಕ್ಸರ್ ಹೆಚ್ಚಿನಿ ಈ ರೀತಿ ನೈಸ್ ಆಗೈತಿ. ಈಗ ಅದನ್ನು ಏನು ಮಾಡ್ತೀನಿ, ಒಂದು ಪಾತ್ರೆಗೆ ತೆಗಿತೀನಿ, ಇನ್ನು ಅರ್ಧ ಅಂತ ಮತ್ತೆ ಮಿಕ್ಸರ್ಗೆ ಹಚ್ಕೋತೀನಿ. ನೋಡಿ ಎಷ್ಟು ನೈಸ್ ಆಗಿದೆ. ಮೊದಲು ಕಾಳು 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 ಇತ್ತು, ಈಗ ಏನಾದ್ರು ಅದು ಗಂಧದ ನಮೂನೆ ಆಗಿಬಿಟ್ಟದ. ಸ್ನೇಹಿತರೆ, ಮಾಡಿ ಕುದಿ ಕುದಿಸಿದಂತಹ ಅಕ್ಕಿ ಅಕ್ಕಿಯನ್ನು, ಗೋಧಿ ಅಕ್ಕಿಯನ್ನು ಈ ರೀತಿಯಾಗಿ ಎರಡು ಭಾಗಗಳನ್ನು ಮಾಡಿಕೊಟ್ಟಿದ್ದೀನಿ. ಈಗ ಯಾಕೆ ಎರಡು ಭಾಗ ಮಾಡೀನಿ ಅಂತ ನಿಮಗೆ ಅನಿಸ್ಬೋದು. ಈ ಮೊದಲಿನಿಂದಲೂ ಬಾ ಏನು ಮಾಡ್ತಿದ್ರು, ಬೆಲ್ಲ ಹಾಕಿ ಹುಗ್ಗಿ ಮಾಡ್ತಿದ್ರು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಲ್ಲ ಹಾಕು ಹಾಕಿ ಮಾಡೋ ಹುಗ್ಗಿ ಪ ಮಾಡೋ ಪದ್ಧತಿ ಮೊದಲಿನಿಂದ ಐತಿ. ಇತ್ತೀಚಲ ಕಾಲಮಾನ ಚೇಂಜ್ ಆದಂತೆ ಸಕ್ಕರೆ ಹಾಕು ಸಕ್ಕರೆ ಹಾಲು ಹಾಕಿ ಮಾಡೋ ಹುಗ್ಗಿ ಬಂತು, ಅದಕ್ಕೆ ಹಾಲುಗ್ಗಿ ಅಂತ ಕರೆಯಕತ್ತರು. ಇದನ್ನು ಕೂಡ ಈಗ ಬಳಕೆಯಲ್ಲಿ ಬಂದತಿ ಹೆಚ್ಚಾಗಿ. ಈಗ ಇದನ್ನು ಎರಡೂ ಮಾಡ್ತಾರೆ. ಕೆಲವು ಜನ ಬೆಲ್ಲ ಹಾಕಿ ಹುಗ್ಗಿನೂ ಮಾಡ್ತಾರೆ, ಕೆಲವು ಜನ ಸಕ್ಕರೆ ಹಾಕಿ ಹುಗ್ಗಿನೂ ಮಾಡ್ತಾರೆ. ಸಕ್ಕರೆ ಹಾಕಿ ಹುಗ್ಗಿ ಒಳಗೆ ಏನು ಫರ್ಕ್ ಇರ್ತದೆ ಅಂದ್ರೆ ಸಕ್ಕರೆ ಮತ್ತು ಹಾಲು ಇರ್ತದೆ. ಆದರೆ ಡ್ರೈ ಫ್ರೂಟ್ಸು ಎಲ್ಲದೆಲ್ಲ ಉಳಿದಿದ್ದೆಲ್ಲ ಸೇಮು. ಇದ್ರಾಗಿರುತ್ತೆ ಬರೀ ಬೆಲ್ಲ. ಅದು ನಾವು ಈಗ ಉಪಯೋಗ ಮಾಡೋದು ಸಾವಯವ ಬೆಲ್ಲ ಬೆಲ್ಲವನ್ನು ಉಪಯೋಗ ಮಾಡ್ತೀವಿ. ಅದರಿಂದ ಇದು ಭಾರಿ ಟೇಸ್ಟಿ ಆಕತ್ತೆ. ಇದು ಮೊದಲಿನಿಂದ ಬಂದಂಥ ಪದ್ಧತಿ. ಈಗ ಇತ್ತಿತ್ತಲಾಗಿ ಬಂದಂಥ ಪದ್ಧತಿ ಹಾಲುಗ್ಗಿ. ಎರಡನ್ನೂ ನಿಮ್ಗೆ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಮೊದಲು ಈಗ ಏನು ಮಾಡ್ತೀನಿ ಅಂದ್ರೆ ಬೆಲ್ಲ ಹಾಕಿ ಹುಗ್ಗಿ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಬಿಸಿ ನೀರು, ಹೆಸರು ಬಂದ ನೀರನ್ನು ಹಾಕಬೇಕು. ತಣ್ಣೀರನ್ನು ಯಾವಾಗಲೂ ಉಪಯೋಗ ಮಾಡಬಾರ್ದು, ಅದರಿಂದ ಟೇಸ್ಟ್ ಕಡಿಮೆ ಆಕತಿ. ಹೆಸರು ಬಂದ ನೀರನ್ನು ಉಪಯೋಗ ಮಾಡಬೇಕು. ಈಗ ನೋಡಿ, ಈಗ ಸ್ವಲ್ಪ ಕುದಿಯಾಕತ್ತಾನ ಏನು ಮಾಡ್ತೀನಿ ನಾನೀಗ, ಈಗ ಏನು ಮಾಡ್ತೀನಿ ಈಗ ನೋಡಿ, ನಾವು ಉಪಯೋಗ ಮಾಡೋ ಬೆಲ್ಲ ಸಾವಯವ ಬೆಲ್ಲ, ಇದು ರಾಸಾಯನಿಕ ಅಲ್ಲ, ಇದು ಸಾವಯವ ಬೆಲ್ಲವನ್ನು ನಾವು ಉಪಯೋಗ ಮಾಡ್ತೀವಿ. ಈಗ ಇದು ರುಚಿಗೆ ತಕ್ಕಷ್ಟು ಸಾವಯವ ಬೆಲ್ಲ ಈ ರೀತಿಯಾಗಿ ಮಾರ್ಕೆಟ್ನಲ್ಲಿ ಸಿಗ್ತಾವೆ. ಒಂದೊಂದು ಕೆ ಜಿ ಬೆಲ್ಲದ ಇದು ಸಿಗ್ತಾವೆ. ಅದನ್ನು ತಂದು ನಾವು ಸಾವಯವ ಬೆಲ್ಲವನ್ನು ಉಪಯೋಗ ಮಾಡ್ತಾಯಿದ್ವಿ ನೋಡಿ. ಕಿಸಾನ್ ಗೋಲ್ಡನ್ ಗ್ರೀನ್ ಅಂತ ಅದಾರೆ, ಅದನ್ನು ಉಪಯೋಗ ಮಾಡ್ತೀವಿ. ಈಗ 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 ಸ್ವಲ್ಪ ಕುದಿಯಾಕತ್ತಾನ ಈಗ ಏನು ಮಾಡ್ತೀನಿ ನಾನು, ಸ್ವಲ್ಪ ಅಳಕಾಗ್ಯದ. ಇನ್ನು ಇದಕ್ಕೆ ಸ್ವಲ್ಪ ಬೆ ಸಾವು ನೋಡಿರಿ, ಬೆಲ್ಲ ಹಾಕಾಕತ್ತೀನಿ ನೋಡಿರಿ, ಸಾವಯವ ಬೆಲ್ಲ ಇದು. ಇದನ್ನೇನು ಮಾಡಿ ಹೆರೆದು ಸ ಸಣ್ಣಗಾಗಿ ಮಾಡಿ ಇಟ್ಕೊಂಡಿನಿ. ಈ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ತೀನಿ ರೀ. ಬಾ ನಾವು ಹೆಚ್ಚು ರುಚಿ ತಿಂತೀವಿ. ನಮ್ಮ ಭಾಗದಲ್ಲಿ ಏನು ಮಾಡ್ತಾರೆ, ಕೆಲವು ಮಂದಿ ಭಾಳ ರುಚಿ ತಿಂತಾರೆ, ಅದರಿಂದ ಮಾಡ್ತಾರೆ ಹೆಚ್ಚು ಬೆಲ್ಲವನ್ನು ಉಪಯೋಗ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಎಷ್ಟು ತಿಂತೀವೋ ಆ ಪ್ರಕಾರ ಹಾಕಿವು. ನಿಮ್ಗೆ ಯಾವ ರುಚಿ ಬೇಕೋ ಆ ರುಚಿ ಪ್ರಕಾರ ಇದಕ್ಕೆ ಬೆಲ್ಲವನ್ನು ಉಪಯೋಗ ಮಾಡ್ಬೋದು.
ಸ್ನೇಹಿತರೆ, ಈ ಗೋ ಬೆಲ್ಲದ ಪಾಯಸ, ಬೆಲ್ಲದ ಹುಗ್ಗಿ, ಗೋಧಿ ಹುಗ್ಗಿಗೆ ಸ್ವಲ್ಪ ಹೌದಲ್ಲೋ ಸ್ವಲ್ಪ ಟೇಸ್ಟ್ ಬರೋ ಸಲುವಾಗಿ ಉಪ್ಪನ್ನು ಉಪಯೋಗ ಮಾಡಿರ್ತೀನಿ. ಸ್ವಲ್ಪ ಹಾಕಿರ್ತೀನಿ, ಹೌದಲ್ಲೋ ಸ್ವಲ್ಪ ಒಂದು ಗೋಧಿ ಇದರಷ್ಟೇ ಹಾಕೀನಿ, ಯಾವುದು ಟೇಸ್ಟ್ ಬರ್ತದೆ. ಇದು ಜಾಜಿಕಾಯಿ ಅಂತಾರೆ, ಇದು ಜಾಜಿಕಾಯಿ ಅಂತಾರೆ. ಇದನ್ನು ಕೂಡ ಭಾಳ ಹಾಕುವಂಗಿಲ್ಲ, ಭಾಳ ಹಾಕಿದ್ರೆ ನಿದ್ದೆ ಬರಾಕತ್ತದ, ಮನುಷ್ಯ ಮಬ್ಬ ಬಿಡ್ತದೆ. ಸ್ವಲ್ಪ ಹೌದಲ್ಲ ಒಂದು ಚಿಟಿಕಿ ಜಾಜಿಕಾಯಿ ಸ್ಮೆಲ್ ಬರೋ ಸಲುವಾಗಿ ಉಪಯೋಗ ಮಾಡಿ ನೋಡಿರಿ, ಸ್ವಲ್ಪ ಹಾಕಿ ನೋಡಿರಿ. ಜಾಜಿಕಾಯಿ ಭಾಳ ಹಾಕುವಂಗಿಲ್ಲ, ಅಟ ಅದ ಅದೊಂಥರ ಕಂಪು ಕೊಡ್ತದೆ ಜಾಜಿಕಾಯಿ ಉಪಯೋಗ ಮಾಡೋದ್ರಿಂದ. ಮತ್ತು ಇದು ಇದು ವನಸ್ಪತಿ ಒಳಗೆ ಬರ್ತದೆ ಜಾಜಿಕಾಯಿ. ಏಲಕ್ಕಿ ಏಲಕ್ಕಿ ಸ್ವಲ್ಪ ಕುಟ್ಟಿಟ್ಟಿನಿ, ಏಲಕ್ಕಿ ಪುಡಿ, ಏಲಕ್ಕಿ ಪೌಡ್ರ್ ಹಾಕೀನಿ. ಈಗ ಹಂಗೆ ಕೈ ಆಡಿಸ್ತಿರ್ಬೇಕು, ಯಾಕಂದ್ರೆ ಉರಿ ಸಣ್ಣ ಉರಿದೆ ನೋಡು. ಒಣ ಕೊಬ್ಬರಿ ಹೆರೆದು ಒಣ ಕೊಬ್ಬರಿ ಇಟ್ಟೀನಿ, ಅದನ್ನು ಸ್ವಲ್ಪ ಹಾಕ್ತೀನಿ. ಈಗ ಒಣ ಕೊಬ್ಬರಿ ಎಷ್ಟು ನುಣ್ಣಗಾಗೈತೆ ನೋಡ್ರಿ, ಎಷ್ಟು ಗಂಧದಂತೆ ಆಗೈತಿ. ಇದು ಕಾಳು ಕಾಳಾಗಿ ಉಳಿಬಾರ್ದು ರೀ ಸ್ನೇಹಿತರೆ, ಇದು ಮಂದಗಾಗಿರ್ಬೇಕು. ಕಾಳು ಕಾಳಾಗಿ ಉಳಿದ್ರೆ ಏನಾಕೈತಿ, ಬಾಯಿಯೊಳಗೆ ಅಷ್ಟು ಟೇಸ್ಟ್ ಬರಂಗಿಲ್ಲ. ಅದು ಒಡೆದು ಪೂರ್ತಿ ಏಕಾಗಿರ್ಬೇಕು ನೋಡ್ರಿ. ಸ್ನೇಹಿತರೆ, ತುಪ್ಪದಲ್ಲಿ ಕರಿದ ಡ್ರೈ ಫ್ರೂಟ್ಸ್ಗಳನ್ನು ಅವೇನು ಮಾಡ್ತೀನಿ, ಈಗ ಅರ್ಧ ಈ ಹುಗ್ಗಿಗೆ ಹಾಕ್ತೀನಿ, ಇನ್ನು ಅರ್ಧ ಐತಿ ಹಾಲುಗ್ಗಿ ಅಂತ ಮಾಡಿವಲ್ಲ ಅದಕ್ಕೆ ಅರ್ಧ ಹಾಕ್ತೀನಿ ರೀ. ಅಂದ್ರೆ ಎರಡಕ್ಕೂ ಸಮ ಸಮ ಹಾಕಿ ಈಗ ಹುಗ್ಗಿ, ಇದು ಹುಗ್ಗಿ ಉತ್ತರ ಕರ್ನಾಟಕದ ಮೊದಲಿನ ಹುಗ್ಗಿ ತಯಾರಾಯಿತು. ಇನ್ನು ಎರಡನೇ ಹುಗ್ಗಿಯನ್ನು ಈಗ ಎರಡನೇ ಹಾಲುಗ್ಗಿ, ಹಾಲುಗ್ಗಿ ಅಂತ ಹಾಲಲ್ಲೇ ಮಾಡ್ತೀವಿ. ಸ್ವಲ್ಪ ಇದ್ರಾಗ ನೀರು ಇರ್ತೈತಿ, ಹಾಲುಗ್ಗಿ ಒಳಗೆ ಬರೀ ಕೇವಲ ಹಾಲು ಸಕ್ಕರೆ ಇರ್ತೈತಿ, ಇದ್ರಾಗ ಬೆಲ್ಲ ನೀರು ಇರ್ತದೆ ರೀ. ಇದಕ್ಕೆ ನೀರು ಹಾಲುಗ್ಗಿಗೆ ನೀರು ಉಪಯೋಗ ಮಾಡಂಗಿಲ್ಲ, ಹಾಲು ಉಪಯೋಗ ಮಾಡಿರ್ತೀವಿ, ಅದಕ್ಕೆ ಹಾಲುಗ್ಗಿ ಅಂತ ಕರಿತೀವಿ ರೀ. ಸ್ನೇಹಿತರೀಗ ಹುಗ್ಗಿ ಕುದಿಯಾಕತ್ತೈತಿ, ಕುದಿಯಾಗಿ ಅದನ್ನ ತೆಗೆದಿರ್ತೀನಿ. ಆದ್ರೆ ಈ ಆಮೇಲೆ ಏನಾಕೈತಿ, ಇದು ಗಟ್ಟಿ ಆಕತ್ರಿ ಇದು. ಈಗ ಆಳಕ ಇಷ್ಟು ಆಳಕ್ಕದಲ್ಲ, ಇನ್ನು ಮುಂದೆ ಏನಾಕೈತಿ, ಅದು ಹೆಂಗೆ ಆರ್ತದ ಹಂಗೆ ಗಟ್ಟಿ ಹಾಕೋತ ಹೋಗ್ತದೆ ರೀ. ಸ್ನೇಹಿತರೆ, ಈಗ ಎರಡನೇ ಹಾಲುಗ್ಗಿ ಹಾಲುಗ್ಗಿ ಮಾಡೋ ಪದ್ಧತಿಯನ್ನು ಹೇಳ್ತೇನೆ ಈಗ ನೋಡ್ರಿ. ಈಗ ಹಾಲು ಹಾಲುಗ್ಗಿ ನಾವು ಇದು ಇಟ್ಟು ಈಗ ಸಕ್ಕರೆ ಹಾಕೋತೀವಿ ನೋಡ್ರಿ. ಅದಕ್ಕೆ ಹಾಂ ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಬೇಕು, ಚೆನ್ನಾಗಿ ಕುದಿಬೇಕು ಅದು ನೋಡಿರಿ. ಈಗ ಸಣ್ಣ ಒಲೆ ಸಣ್ಣ ಇಟ್ಕೊಂಡಿನಿ, ಕೈ ಆಡಿಸ್ತಾ ಇದ್ದೀನಿ. ಈಗ ಸಕ್ಕರೆ ಕರಗಬೇಕು, ಅದು ಕಳ ಕಳ ಕುದಿಯಾಕತ್ಬೇಕು. ಸ್ನೇಹಿತರೆ, ಈಗ ಇದು ಹಾಲುಗ್ಗಿ ಕುದಿಯಾಕತ್ತೈತಿ. ಸ್ವಲ್ಪ ಜಾಜಿಕಾಯಿ ಜಾಜಿಕಾಯಿ ಹಾಕ್ತೀನಿ. ಆಮೇಲೆ ಈಗ ಏಲಕ್ಕಿ ಪೌಡ್ರ್ ಏಲಕ್ಕಿ ಪೌಡ್ರ್. ಆಮೇಲೆ ಈಗ ಏನು ಮಾಡ್ತೀನಿ ಅಂದ್ರೆ, ಈಗ ಒಣ ಕೊಬ್ಬರಿ ಹೆರಿದಿಟ್ಟಂಥ ಕೊಬ್ಬರಿ ಹಾಕೀನಿ.
ನೋಡ್ರಿ, ಕುದಿಯಾಕತ್ತದ, ಸಣ್ಣ ಕುದಿಯಾಕತ್ತದ. ಎಷ್ಟು ಮಂದಗಾಗೈತೆ ನೋಡ್ರಿ, ಎಷ್ಟು ಘಮ ಘಮ ವಾಸನೆ ಬರೈತಿ. ಈಗ ಹಾಲು ಹಾಕ್ತೀನಿ ನೋಡ್ರಿ. ಇದಕ್ಕೆ ಈಗ ಹಾಲುಗ್ಗಿ ರೆಡಿ. ಈಗ ಏನು ಮಾಡ್ತೀವಿ, ಈಗ ಇದಕ್ಕೆ ಕುದಿತಕ್ಕಿದ್ದಂಗೆ ಇದ್ದಂಗೆ ಡ್ರೈ ಫ್ರೂಟ್ಸ ಹಾಕಿಬಿಡ್ತೀನಿ ನೋಡ್ರಿ ಮೇಲ್ಗಡೆ. ನೋಡ್ರಿ, ಡ್ರೈ ಫ್ರೂಟ್ಸ ಹಾಕೀನಿ, ಚೆನ್ನಾಗಿ ಕುದಿಯಾಕತ್ತೈತಿ. ಇನ್ನೂ ಕುದ್ದು ಕುದ್ದಿದ್ದು ಮಂದಗೈಕ ಆಕತಿ, ಇನ್ನೂ ಚೆನ್ನಾಗಿ ಆಕತಿ. ಇದು ಹಾಲುಗ್ಗಿ ಕುದ್ದು ಕುದ್ದು ಸ್ವಲ್ಪ ಗಟ್ಟಿನೂ ಆಗ್ತದೆ ಇದು. ಯಾಕಂದ್ರೆ ಹಾಲು ಇರ್ತದಲ್ಲ, ಹಾಲು ಇರೋದ್ರಿಂದ ಏನಾಕತಿ, ಗಟ್ಟಿ ಹಾಕೋತ ಹೋಗ್ತದೆ. ಅದನ್ನ ಒಂದು ಚಲೋ ತಂಗ ಕುದಿತನ ನಾವು ಇದನ್ನು ಇಲ್ಲೇ ಬಿಡಬೇಕು. ಸ್ನೇಹಿತರೆ, ಈಗ ಚೆನ್ನಾಗಿ ಕುದ್ದತ್ತೀಗ ಇದನ್ನು ಬರ್ಷಣ ಆರಿಸ್ತೀನಿ ನೋಡ್ರಿ. ಈಗ ಸ್ನೇಹಿತರೆ, ಎರಡು ಥರ ಹುಗ್ಗಿ ರೆಡಿ ಆಗ್ಯಾವ. ಒಂದು ಬೆಲ್ಲದ ಹುಗ್ಗಿ, ಒಂದು ಸಕ್ಕರೆ ಹುಗ್ಗಿ. ಸ್ನೇಹಿತರೆ, ಎರಡು ಹುಗ್ಗಿ ರೆಡಿ ಆಗ್ಯಾವ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಮ್ಮ ನಿಮ್ಮ ಸಪೋರ್ಟ ಸದಾ ನಮ್ಮ ಮೇಲೆ ಇರಲಿ. ಮೇಲಿನ ಮೇಲೆ ನಿಮಗೆ ಸಪೋರ್ಟ್ ಮಾಡ್ತಾ ಇರ್ರಿ. ನಿಮ್ಮ ಸಪೋರ್ಟ್ ನಮ್ಗೆ ಅವಶ್ಯಕತೆ ಇದೆ. ಧನ್ಯವಾದಗಳು. ಮತ್ತೆ ಮುಂದಿನ ಸಿಹಿದೊಂದಿಗೆ ಭೇಟಿ ಆಗುತ್ತೇನೆ. ನಮಸ್ಕಾರಗಳು.